ನಮಸ್ತೆ ಸ್ನೇಹಿತರೆ, ಶುಭೋದಯ ಎಲ್ಲರಿಗೂ. ಎಲ್ಲರಿಗೂ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದ ಆರಂಭದ ಶುಭಾಶಯಗಳು. ಏನಪ್ಪ ಇದು ಗ್ರೆಗೋರಿಯನ್ ಅಂತ ಏನೇನೋ ಹೇಳ್ತಾ ಇದ್ದೀನಿ ಅಂದ್ಕೊಂಡ್ರ? ನಿಜ, ಆದರೆ ಭಾಳಷ್ಟು ನಮಗೆ ಗೊತ್ತಿಲ್ಲದಿರೋಂಥ ವಿಚಾರ. ಇವಾಗ ನಾವು ಭಾರತೀಯರು ಸೇರಿದಂತೆ ಬಹಳಷ್ಟು ದೇಶಗಳು ಉಪಯೋಗಿಸ್ತಾರಂಥ ಒಂದು ನಾಗರಿಕ ಸೇವೆಗಳಿಗೆ ಉಪಯೋಗಿಸ್ತಾರಂಥ ಒಂದು ಕ್ಯಾಲೆಂಡರ್ ಬಂದು ಗ್ರೆಗೋರಿಯನ್ ಕ್ಯಾಲೆಂಡರ್ ಅಂತ ಹೇಳ್ತೀವಿ. ಇದನ್ನು ಸಾವಿರದ ಐನೂರ ಎಂಬತ್ತೆರಡರಲ್ಲಿ ಎಂಟನೇ ಪೋಪ್ ಗ್ರೆಗೋರಿ ಅವರು ಇಂಟ್ರೊಡ್ಯೂಸ್ ಮಾಡಿದ್ದು. ಅವರ ಹೆಸರನ್ನ ಬೇಸಿದ ಮೂಲ ಮೂಲದ ಮೇಲೆ ನಾವು ಇದನ್ನು ಗ್ರೆಗೋರಿಯನ್ ಕ್ಯಾಲೆಂಡರ್ ಅಂತ ಕರಿತಾ ಇದ್ದೀವಿ. ನಾನು ಈ ಮೊದಲೇ ಹೇಳ್ದಂಗೆ ಭಾಳಷ್ಟು ದೇಶಗಳು ಇದನ್ನು ಉಪಯೋಗಿಸ್ತಾ ಇದ್ದಾರೆ ನಾಗರಿಕ ಸೇವಾ ವಿಚಾರಗಳಿಗೋಸ್ಕರ. ಬ್ರಿಟಿಷರು ನಮ್ಮ ದೇಶವನ್ನು ಆಳಬೇಕಾದ್ರೆ ಈ ಒಂದು ಕ್ಯಾಲೆಂಡರ್ನ, ನಮ್ಮ ದೇಶದ ಪಂಚಾಂಗ ವ್ಯವಸ್ಥೆ ಏನಿತ್ತು ಅದನ್ನು ತೆಗೆದುಹಾಕಿ ಈ ಒಂದು ಗ್ರೆಗೋರಿಯನ್ ಕ್ಯಾಲೆಂಡರ್ನ ಸಾವಿರದ ಏಳ್ನೂರ ಐವತ್ತೆರಡರಲ್ಲಿ ಬಳಕೆಗೆ ತಂದರು. ಸೊ ನಾವು ಕೂಡ ಪಾಶ್ಚಿಮಾತ್ಯಕ್ಕೆ ಒಗ್ಗಿ ಹೋಗಿರೋ ಕಾರಣ ಅಥವಾ ಅನಿವಾರ್ಯದ ಕಾರಣ ಕಾರಣಗಳಿಂದ ನಾವು ಇನ್ನೂ ಕೂಡ ಅದನ್ನೇ ಗ್ರೆಗೋರಿಯನ್ ಕ್ಯಾಲೆಂಡರ್ನೇ ಉಪಯೋಗಿಸ್ತಾ ಇದ್ದೀವಿ. ಸೊ ಆದರೆ ನಿಮಗೆಲ್ರಿಗೂ ಗೊತ್ತು, ನಮ್ಮ ಭಾರತೀಯ ಮೂಲದ ಪಂಚಾಂಗದ ಪ್ರಕಾರ ಪ್ರಕೃತಿಯೇ ನಮ್ಮ ಒಂದು ಪ್ರಕೃತಿಯಲ್ಲಿ ಹಳೆಯ ಎಲೆಗಳನ್ನೆಲ್ಲ ಉದುರಿಸಿ ಹೊಸತನವನ್ನು ತರುವಂಥ ಒಂದು ಪ್ರಕೃತಿಯೇ ತೋರ್ಪಡಿಸುವಂಥ ಒಂದು ಹೊಸತನ ನಮ್ಮ ಭಾರತೀಯ ಮೂಲದ ಪ್ರಕಾರ ಚೈತ್ರ ಮಾಸದ ಯುಗಾದಿ ನಮ್ಮೆಲ್ಲರಿಗೂ ಹೊಸ ವರ್ಷ. ನಾವು ಪ್ರತಿಯೊಂದು ರಾಜ್ಯಗಳಲ್ಲೂ ಇದನ್ನು ಒಂದೊಂದು ಹೆಸರಿಂದ ಕರಿತೀವಿ. ತಮಿಳುನಾಡಲ್ಲಿ ಪುತ್ತಾಂಡು, ಅಥವಾ ಕೇರಳದಲ್ಲಿ ವಿಷು, ಅಥವಾ ಅಸ್ಸಾಂನಲ್ಲಿ ಬಿಹು, ಪಂಜಾಬಲ್ಲಿ ಬೈಸಾಖಿ, ಈ ಥರ ಬೇರೆ ಬೇರೆ ಹೆಸರುಗಳಿಂದ ನಾವು ಕರಿತೀವಿ, ಆಚರಣೆ ಮಾಡ್ತಾಯಿದ್ದೀವಿ. ನಮ್ಮತನ ಇದು ಒಂದು ಇದು ಪಂಚಾಂಗ ವ್ಯವಸ್ಥೆ ಏನಿತ್ತು ನಮಗೆ, ಅದು ನಮ್ಮ ಪೂರ್ವಜರು ಮಾಡಿಕೊಟ್ಟಂಥ ಪ್ರಕೃತಿಯೇ ತೋರ್ಪಡಿಸುವಂಥ ಒಂದು ಹೊಸತನ. ಅದನ್ನು ಬಳಕೆಯಲ್ಲಿ ಇಟ್ಕೊಳ್ಳೋದು ನಮ್ಮಲ್ಲ ಕೈಯಲ್ಲೇ ಇದೆ ಅಂತ ನನ್ನ ಅನಿಸಿಕೆ. ನಿಮಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ. ಎಲ್ಲರಿಗೂ ಮತ್ತೊಮ್ಮೆ ವಿಚಿತ್ರವಾಗಿದೆ, ಆದರೂ ಏನು ಮಾಡೋಕ್ಕಾಗಲ್ಲ. ಗ್ರೆಗೋರಿಯನ್ ಕ್ಯಾಲೆಂಡರ್ <laughs> ಪ್ರಕಾರ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದ ಪ್ರಾರಂಭದ ಶುಭಾಶಯಗಳು. ಎಲ್ರಿಗೂ ಶುಭವಾಗಲಿ. ಧನ್ಯವಾದ, ನಮಸ್ಕಾರ.